ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಈ ಕಪ್ಪಲ್ಲಿ ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡು 1 ಅವರ್ ನೆನೆಸಿ ನೀರು ಸೋಲಿ ರೆಡಿ ಇಟ್ಕೊಂಡಿದ್ದೀನಿ. 2 ಕಪ್ ಹಾಲು ತೊಗೊಂಡಿದ್ದೀನಿ, ಒಂದು 10 ದ್ರಾಕ್ಷಿ, ಒಂದು 10 ಗೋಡಂಬಿ, 3/4 ಕಪ್ ಬೆಲ್ಲ ತೊಗೊಂಡಿದ್ದೀನಿ. 2 ಕಪ್ಪು ನೀರು ಬೇಕು. 2 ಕಪ್ ನೀರಲ್ಲಿ 1 ಕಪ್ ನೀರು ಬೆಲ್ಲ ಕರಗ್ಸೋಕೆ ಇಟ್ಟಿದ್ದೀನಿ. ಈಗ 3/4 ಕಪ್ ಬೆಲ್ಲ ಇದಕ್ಕೆ ಹಾಕ್ತೀನಿ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ. ಬೆಲ್ಲ ಕರಗ್ಸೋಕ್ಕೆ 1 ಕಪ್ ನೀರು, 3/4 ಕಪ್ ಬೆಲ್ಲ ಹಾಕಿ ಇನ್ನೊಂದು ಸ್ಟವಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಈ ಸ್ಟವಲ್ಲಿ 1 ಕಪ್ ನೀರು ಹಾಕಿದ್ದೀನಿ ಸಬ್ಬಕ್ಕಿ ಬೇಯಿಸ್ಕೊಳ್ಳೋಕ್ಕೆ. ನೀರು ಸ್ವಲ್ಪ ಕಾಯಬೇಕು. ನೀರು ಕಾಯ್ದೈತೆ, ಇವಾಗ ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊತೀನಿ. 1 ಕಪ್ ನೀರು ಹಾಕಿ ಒಂದು 2 ನಿಮಿಷ ಬೇಯಿಸಿದ್ದೀನಿ. ಇವಾಗ ಇನ್ನೊಂದು ಕಪ್ ನೀರು ಹಾಕ್ಬಿಟ್ಟು ಇನ್ನೊಂದು 2 ನಿಮಿಷ ಬೇಯಿಸ್ಬೇಕು. ಇನ್ನೊಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ತೀನಿ. 2 ಕಪ್ ನೀರು ಹಾಕಿ ಚೆನ್ನಾಗಿ ಸಬ್ಬಕ್ಕಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಕರಗಿಸ್ಕೊಂಡಿರೋ ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ 1 ಕಪ್ ಹಾಕಿ ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು 5 ನಿಮಿಷ ಬೇಯಿಸ್ಬೇಕು. 5 ನಿಮಿಷ ಬೆಲ್ಲದ ನೀರಾಕಿ ಬೇಯಿಸಿದ್ದೀನಿ. ಇವಾಗ 2 ಬೌಲು ಹಾಲು ಹಾಕ್ತಾಯಿದ್ದೀನಿ. ನಾವು ಸಬ್ಬಕ್ಕಿ ತಗೊಂಡಿದ್ವಲ್ಲ ಕಪ್ಪು, ಅದೇ ಕಪ್ಪಲ್ಲಿ 2 ಕಪ್ ಹಾಲು. ಇವಾಗ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಕರ್ಕೊಳ್ಳೋಕ್ಕೆ ಒಂದು ಪಾತ್ರೆ ಇಕ್ಕಿದ್ದೀನಿ. 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕಾಯ್ದಿದೆ, ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಬ್ರೌನ್ ಆಗಿದೆ, ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಕರ್ಕೊಂಡಿದ್ದೀನಿ. ಈಗ ಹಾಲು 2 ಕಪ್ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸಿದ್ದೀನಿ. ನಾನು ಕಾಯಿಸಿರೋ ಹಾಲೇ ಹಾಕಿರೋದು. ಇವಾಗ ದ್ರಾಕ್ಷಿ ಗೋಡಂಬಿ ಇದಕ್ಕೆ ಹಾಕ್ತಾಯಿದ್ದೀನಿ, ತುಪ್ಪದಲ್ಲಿ ಕರೆದಿರೋ. ಈಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿದ್ರೆ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿ ಎಲ್ಲ ಬೌಲ್ಗೆ ಹಾಕೋಣ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೇನೆ.